ಹಲೋ ನಮಸ್ಕಾರ, TRIO'S KITCHEN and Vlogsಗೆ ಸ್ವಾಗತ. ನಾನಿವತ್ತು ಸಾಸ್ತಾನ ಹಾತೆ ಇದ್ದೆ. ನಂದು ಗಂಡಂದು ಅತ್ತೆ ಮಗಂದು ಮನೆ ಒಕ್ಲಾಯ್ತು ಮೊನ್ನೆ, ಅದ್ರದ್ದು ಪಾರ್ಟಿ ಇತ್ತು ಇವತ್ತು. ಹಂಗಪ್ಪ ನಾವೆಲ್ಲ ಅಲ್ಲಿಗೆ ಹೊರಟಿದ್ದು. ಅಲ್ಲಿಗೆ ಹೋಗಿ ವಿಡಿಯೋ ಮಾಡಿ ನಿಮಗೆಲ್ಲ ಶೇರ್ ಮಾಡ್ತೆ. ನಾವೀಗ ಹೊರಡ್ತು ಸಾಸ್ತಾನಕ್ಕೆ.
ನಾವೀಗ ಮನೆಯಿಂದ ಹೊರಡ್ತು ಬ್ರಹ್ಮಾವರ ಹತ್ರ ಆಯ್ತು ಈಗ. ಸಾಸ್ತಾನದವ್ರಿಗೆ ಹೋಯ್ಕೀಗ. ಈಗ ಅವ್ರ ಮನೆ ಹತ್ರ ಬಂತು. ನನ್ನ ಮಾಮಿ ಇಲ್ಲೇ ಇದ್ದೀರು, ಮೊನ್ನೆ ಮನೆ ಒಕ್ಲಿ ಬಂದವರು. ಇದು ನನ್ನ ಗಂಡನ ಮಾಯಿ, ನನಗೆ ಚಿಕ್ಕಮ್ಮ, ಇದು ಚಿಕ್ಕಮ್ಮಂದು ಮಗಳು. ಇವ್ರ ಮಗಂದೇ ಮನೆ ಒಕ್ಲಿದ್ದದ್ದು, ಅದ್ರದ್ದು ಪಾರ್ಟಿ. ಸಣ್ಣ ಚಿಕ್ಕಮ್ಮ ನಂದು, ಚಿಕ್ಕಮ್ಮನ ಮಗಳ ನಂಗೆ ತಂಗಿ, ಅದು ತಂಗಿ ಮಗ. ಮನೆ ಕಾಂಬ ಒಂದ್ಸಲ ಕಣಿ ಹ್ಯಾಂಗಿತ್ತು ಕಣಿ ಮಣಿ, ಭಾರಿ ಚಂದ ಇತ್ತು ಮನೆ. ನಾವು ಬಪ್ಪತ್ತಿಗೆ ಎಲ್ಲ ಜನ ಇದ್ದೀರು. ಇದು ನಂದು ಸಣ್ಣ ಚಿಕ್ಕಮ್ಮ, ಇದು ನನ್ನ ಅತ್ತಿಗೆ, ಅಣ್ಣನ ಹೆಂಡತಿ. ಅವ್ರು ತಮಾಷೆ ಮಾಡ್ತಾ ಇರ್ತಾರೆ. ಮಕ್ಕಳಿಗೆಲ್ಲ ಪಾನಿಪುರಿ ಇದ್ದಿತ್ತು, ಹಂಗಪ್ಪ ಮಕ್ಕಳೆಲ್ಲ ಪಾನಿಪುರಿ ತಿಂಬಕಲ್ಲಿ ಕೂಕೊಂಡಿರು. ಇವರೆಲ್ಲ ಮಾತಾಡ್ತಾ ಇದ್ರು. ಕಣಿ ಇವನ ಹತ್ರ ನಾನು ನಂಗೆ ಪಾನಿಪುರಿ ಕೊಡು ಅಂದರೆ ಕೊಡೋದಿಲ್ಲ ಅಂಬ್ರು. ಕಣಿ ಹ್ಯಾಂಗೆ ಹೇಳ್ತಾ ಕಣಿ. ಇದು ನನ್ನ ಅಣ್ಣ, ತಲೆ ಹರಟೆ ಅಣ್ಣ. ಇವರೇ ಒಬ್ಬರು ನಮ್ಮ ವೀಡಿಯೋನ ಕರೆಕ್ಟಾಗಿ ಕಾಮುದಂದ್ರೆ ಇವರೊಬ್ಬರೇ. ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ವಿಡಿಯೋ ಕಾಣ್ತಾ ಇರ್ತಾರೆ. ನಂಗೆ ಖುಷಿ ಆಯ್ತು. ಕಣಿ ಇವ್ರದ್ದೇ ಮನೆ ಒಕ್ಲು. ಅವರು ಆಸ್ಟ್ರೇಲಿಯಿಂದ ಬಂದವರು. ಅವ್ರು ಇನ್ನು ವಾಪಸ್ ಹೋತ್ರ, ಒಂದು ತಿಂಗಳಿದ್ರಂಬ್ರೆ ಇನ್ನು ವಾಪಸ್ ಹೋತ್ರ. ಅದಕ್ಕೆ ಪಾರ್ಟಿ ಕೊಟ್ಟಿರಿ ಈಗ ಮನೆ ಒಕ್ಲೆಕ್ಕದ್ದು.
ಅಣ್ಣನ ಹೆಂಡತಿ, ಇದು ಮಗಳು. ಕಾಣಿ ಚಿಕ್ಕನಟೆ ಹ್ಯಾಂಗೆ ಇದ್ದಾಳೆ, ಇಷ್ಟು ಸಣ್ಣಗೆ ಇದ್ದಾಳೆ, ಇಷ್ಟು ದೊಡ್ಡದ ಇದ್ದಾಳೆ. ಇವಳೊಂದು ಯಾವ ಫಂಕ್ಷನಿಗೆ ಸಿಗುದಿಲ್ಲ. ಮೊನ್ನೆ ಸಿಕ್ಕಲ್ಲ ಮನೆ ಒಕ್ಲಿಗೆ, ಈಗ ಬಂದಿದ್ದಾಳೆ ಕಣಿ.
ಊಟಕ್ಕೆ ಹೊರಟು ನಾವೀಗ. ಒಳ್ಳೆ ಮಾಡಿರೋ ಊಟ. ಇದು ನಂದು ಅತ್ತಿಗೆದು ಮಕ್ಕಳು. ಒಂದು ಸೆಲ್ಫಿ ಎಲ್ಲ ತಕೊಂಡು ಇವರು ನನ್ನ ಅಕ್ಕನ ಮಕ್ಕಳು. ಇವರು ನನ್ನ ಅತ್ತಿಗೆ. ಇವಾಗ ಅಲ್ಲಿ ಮುಗಿಸಿ ನಾವು ವಾಪಸ್ ಹೊರಡ್ತು. ಟೈಮ್ ಆಯ್ತು, ಒಂಬತ್ತು ಗಂಟೆ ಆಯ್ತು. ಮನೆ ಹತ್ರ ಆಯ್ತು ಈಗ. ಮನೆ ಬಂತು ಈಗ ನಾವು. ಸಿಕ್ಕಾಪಟ್ಟೆ ಚಳಿ, ಚಳಿ ಹಂಗೆ ಬಪ್ಪು ಕಾಯಿಲೆ ಗಾಡಿ ಹಂಗೆ.
ನಾವೀಗ ಮನೆಗೆ ಬಂತು. ಈ ವ್ಲಾಗ್ ನಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ನೆಕ್ಸ್ಟ್ ವ್ಲಾಗ್ ಸಿಗುವ.